ವಿವಿಧ ದಲಿತಪರ ಸಂಘಟನೆ ಒಕ್ಕೂಟ ಹಾಗೂ ಪೌರಕಾರ್ಮಿಕರ ಸಂಘಟನೆಗಳ ಆಶ್ರಯಾಲಯದಲ್ಲಿ ವಿವಿಧ ವೃತ್ತಗಳ ನಾಮಫಲಕ ಮಾಡಬೇಕೆಂದು ಧರಣಿ ಸತ್ಯಾಗ್ರಹ. HAVERI ಜಿಲ್ಲೆಯ ರಾಣೆಬೆನ್ನೂರಿನಲ್ಲಿ ದಲಿತ ವಿರೋಧಿ ನೀತಿಯನ್ನ ಖಂಡಿಸಿ nagarasabhe ಮುಂದೆ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ. ಹಾಗೂ ದಿನಾಂಕ 18/10/2025ರಂದು ನಗರಸಭೆಯಲ್ಲಿ ನಡೆಯಬೇಕಿದ್ದ ಸಾಮಾನ್ಯ ಸಭೆಯಲ್ಲಿ ಸಭೆಗೆ ಹಾಜರಾಗದ nagarasabhe ಸದಸ್ಯರುಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ವಿವಿಧ ಸಮಸ್ತ ಮಹಾನಾಯಕರಿಗೆ ಅವಮಾನ ಮಾಡಿದ್ದನ್ನ ಖಂಡಿಸಿ ವಿವಿಧ ದಲಿತಪರ ಸಂಘಟನೆಗಳು ಹೋರಾಟ ಮಾಡ್ತಿದ್ದಾರೆ. ಎರಡನೇ ದಿನಕ್ಕೆ ಕಾಲಿಟ್ಟ ಧರಣಿ ಸತ್ಯಾಗ್ರಹ ಹೋರಾಟ ಬಾಬಾ ಸಾಹೇಬರ ವೃತ್ತ ನಾಮಕರಣ ಹಾಗೂ ಇನ್ನೂ ಹಲವು ಮಹನೀಯರ ವೃತ್ತಕ್ಕೆ ಅನುಮತಿ ನೀಡಬೇಕೆಂದು ಮುಂದುವರೆದ ಹೋರಾಟ. ವರದಿಗಾರರು Basavaraj NH, just Kannada TV, Haveri.
ರಾಣೇಬೆನ್ನೂರು ನಗರದಲ್ಲಿ ನಿನ್ನೆಯಿಂದ ಎಲ್ಲ ನಮ್ಮ ದಲಿತ ಪರ ಸಂಘಟನೆಯವರು, ಕನ್ನಡ ಪರ ಸಂಘಟನೆಯವರು ಹಾಗೂ ಎಲ್ಲ ನಾಗರಿಕರು ನಮಗೆ ಸಪೋರ್ಟ್ ಮಾಡಿದ್ದಾರೆ. ನಾವಿಲ್ಲಿ ಪ್ರತಿಭಟನೆ ಮಾಡೋಕ್ಕೋಸ್ಕರ ಎಲ್ಲ ನಮಗೆ ಜೊತೆಗಾರರಾಗಿದ್ದಾರೆ. ಇಲ್ಲಿ ಸ್ಥಳೀಯವಾಗಿ ಈಗೇನು ಬಾಬಾ ಸಾಹೇಬರಿಗೆ ಒಬ್ಬರಿಗೆ ಅನ್ಯಾಯ ಮಾಡ್ತಾ ಇಲ್ಲ ಅವರು, ಪ್ರತಿಯೊಬ್ಬ ಮಹನೀಯರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. nagarasabhe ಸದಸ್ಯರಿಗೆ ನಮ್ಮ ಧಿಕ್ಕಾರ ಮೊದಲಕ್ಕೆ ಹೋಗೋದು ನಾವು. ಯಾಕಂದ್ರೆ ಅದು 5ರಿಂದ 10 ನಿಮಿಷದ ಕೆಲಸ, ಅದನ್ನ ತಗೊಂಡೋಗಿ ಅವರೆಲ್ಲೋ ಮೀಟಿಂಗ್ ಮಾಡ್ಕೊಂಡು ನಮ್ಮನ್ನು ಡೈವರ್ಟ್ ಮಾಡಿ ಸುಮ್ಮನೆ ಅದನ್ನ ಕಾಲಾಂತರವಾಗಿ ಬಾಬಾ ಸಾಹೇಬ್ರ ಮೂರ್ತಿ ತರಲೇಬಾರ್ದು ರಾಣೆಬೆನ್ನೂರಿಗೆ ಅನ್ನೋ ವಿಚಾರ ಇಟ್ಕೊಂಡು ಮಾಡ್ತಾ ಇದ್ದಾರೆ, ಏನೋ ಗೊತ್ತಿಲ್ಲ. ಇದು ಸುಮಾರು ವರ್ಷಗಳಿಂದನೂ ಅಸ್ಪೃಶ್ಯತೆಯಲ್ಲೇ ಬೆಂದು ಬಂದಿದ್ದೇವೆ ನಾವೆಲ್ಲ. ಇವತ್ತು ಬಾಬಾ ಸಾಹೇಬರಿಗೆ ನೇರವಾಗಿ ಅವರು ಬೆಟ್ ಮಾಡಿ ಅವ್ರನ್ನ ಇಲ್ಲಿ ತರಬಾರ್ದು ಅನ್ನೋ ಉದ್ದೇಶವಾಗಿ ಏನು ಮಾಡ್ತಾ ಇದಾರೆ ಗೊತ್ತಿಲ್ಲ. ಸ್ಥಳೀಯ ಶಾಸಕರು ಮೊದಲು ಇದನ್ನ ಬಗೆಹರಿಸ್ಬೇಕು. ಇಲ್ಲ ಅಂತಂದ್ರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರದ ಹೋರಾಟವನ್ನು ಮಾಡ್ತೇವೆ ಅಂತ ನಿನ್ನೆ ದಿನನೇ ನಾವೆಲ್ಲ ಕೂತ್ ಮಾತಾಡ್ಕೊಂಡಿದ್ದೆ, ಧರಣಿ ಮಾಡಕ್ ರೆಡಿ ಆಗಿದ್ದೇವೆ.
ಇವತ್ತಿನ ಪ್ರತಿಭಟನೆ ಮೆರವಣಿಗೆ ರಾಣೇಬೆನ್ನೂರು ನಗರದಲ್ಲಿ ವಿವಿಧ ವೃತ್ತಗಳ ನಾಮಕರಣಕ್ಕಾಗಿ ನಿನ್ನೆ nagarasabhe ಸಾಮಾನ್ಯ ಸಭೆಯಲ್ಲಿ ಠರಾವು ಪಾಸ್ ಮಾಡಬೇಕಾಗಿತ್ತು ವಿವಿಧ ವೃತ್ತಗಳ ನಾಮಕರಣದ ಬಗ್ಗೆ. ಈ ಒಂದು ಕಾರಣಕ್ಕಾಗಿ ನಾವು ನಿನ್ನೆ ನಡೆದ ಸಾಮಾನ್ಯ ಸಭೆಗೆ ಕೆಲವು ವಿರೋಧಿಗಳು ಈ ಸಭೆಯನ್ನು ಬಹಿಷ್ಕರಿಸಿ ಸಭೆಗೆ ಬಾರದೆ ಅವರು ತಮ್ಮ ಮನಸ್ಸನ್ನು ಹೊರಹಾಕಿದ್ದಾರೆ. ದಲಿತ ನೀಚ ವಿರೋಧಿಯನ್ನು ಹೊರಗೆ ಹಾಕಿದ್ದಾರೆ. ಆ ಕಾರಣಕ್ಕಾಗಿ ನಾವು ಇವತ್ತಿನ ದಿನ ಇಲ್ಲಿ ನಿರಂತರ ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗೂ ಈ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಇದು ತಾಲೂಕು ಮಟ್ಟದ ಪ್ರತಿಭಟನಾ ಕಾರ್ಯಕ್ರಮ. ಇನ್ನು ರಾಜ್ಯಾದ್ಯಂತ ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲು ನಮ್ಮ ರಾಜ್ಯದ ದಲಿತ ಲೀಡರ್ಗಳಿಗೆ ವಿಷಯಗಳನ್ನು ಮುಟ್ಟಿಸಿ ರಾಜ್ಯಾದ್ಯಂತ ಪ್ರತಿಭಟನೆಯನ್ನು ಮಾಡೋಕೆ ನಾವು ತಯಾರಿದ್ದೇವೆ.
ನಿನ್ನಿಂದ ಎಲ್ಲ ನಮ್ಮ ಸಮಾಜದ ಮುಖಂಡರೆಲ್ಲರೂ ಬಂದ್ರಾದ್ರು ನಗರಸಭೆಯ ಸದಸ್ಯರಾದಂಥ ಎಲ್ಲ ಸದಸ್ಯರು ಬಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವತ್ತು ನಾಮಕರಣ ಮಾಡಲಿಕ್ಕೆ ಅನುಮತಿ ಮಾಡಿಕೊಡ್ಬೇಕಾಗಿತ್ತು. ಅವರು ಡಾಕ್ಟರ್ ಬಾಬಾ ಸಾಹೇಬ್ಗೆ ಮೊದಲನೇ ಮಾತಾಗಿ ಅವಮಾನ ಮಾಡಿದ್ದಾರೆ. ಯಾಕಪ್ಪ ಅಂದ್ರೆ ಅವರು ಇವತ್ತು ಈ ನಗರಸಭೆ ಒಳಗೆ ಕಾಲಿಟ್ಟು ಆ ಆಸನದೊಳಗೆ ಕುತ್ಕೊಳಕ್ಕೆ ಯೋಗ್ಯತೆ ಇರೋದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಕೊಟ್ಟಿರೋಂಥ ಸಂವಿಧಾನದ ಹಕ್ಕಿನಲ್ಲೇ ಬಂದವರು ಇವತ್ತು ಕುತ್ಕೊಂಡಿರೋದು, ಮೆಂಬರ್ ಆಗಿರೋದು, ಸದಸ್ಯ ಆಗಿರೋದು. ಆದ್ರೆ ಇವತ್ತು ಅವ್ರಿಗೆ ಅಪಮಾನ ಮಾಡಿ ಈ ಅಂಬೇಡ್ಕರ್ನನ್ನು ಅವಮಾನಿಸಿ ಅವರು ತಿರಸ್ಕಾರ ಮಾಡಿದ್ದಾರೆ. ಆದಷ್ಟು ಬೇಗ ಅವ್ರು ಬಂದು ಇದನ್ನ ಇತ್ಯರ್ಥ ಮಾಡಿ ಅವರೇ ಬಂದು ಖುದ್ದಾಗಿ ನಿಂತ್ಕೊಂಡು ನಾಮಫಲಕನ ಹಾಕಿ ಅಳವಡಿಸ್ಕೊಟ್ರೆ ಅವರಿಗೆ ನಮ್ಮ ಸಮಾಜದ ಮುಖಂಡರು ಎಲ್ಲರೂ ಸೇರಿ ಸ್ವಾಗತ ಮಾಡಿ ಅವ್ರನ್ನ ನಡ ಸರ್ಕಲ್ನಲ್ಲಿ ಅವರು ಮಾಲಾರ್ಪಣೆ ಮಾಡಿ ಕಳಿಸ್ತಾವಂತ ಹೇಳಿ ಈ ಸಮ್ಮುಖದಲ್ಲಿ ಹೇಳ್ತೀನಿ.
ನಾವು ಬಂದಿದ್ರೆ ಫೋನ್ ಮಾಡಿದ್ದು ನಿಮಗೆ, ನಿಮ್ಗೆ ಫೋನ್ ಮಾಡಿ ಕಳಿಸ್ಕೊಡ್ತೀವಿ.
ಇವತ್ತು ಈ ಧರಣಿಯಲ್ಲಿ ಕುತ್ಕೊಂಡಾರ ಅವ್ರಿಗೆಲ್ಲರಿಗೆ ಕೊನೆವರೆಗೂ ಸಿಗೋವರೆಗೂ ಜಯಶೀಲ ಆಗೋವರೆಗೂ ಇಲ್ಲಿಂದ ಎದ್ದು ಹೋಗಲ್ಲ ಅಂತ ಹೇಳಕ್ ಇಷ್ಟಪಡ್ತೇನೆ.
ಹಾಂ ಸರ್.